ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿಯಿದ್ದು ಕೇಳಲೇ ಕರಿಯರಯ್ಯ, ಘ್ರಾಣದೊಳಗೆ ಘ್ರಾಣವಿದ್ದು ವಾಸಿಸಲೇ ಕರಿಯರಯ್ಯ, ಜಿಹ್ವೆಯೊಳಗೆ ಜಿಹ್ವೆಯಿದ್ದು ರುಚಿಸಲೇ ಕರಿಯರಯ್ಯ, ಸ್ಪರ್ಶನದೊಳಗೆ ಸ್ಪರ್ಶನವಿದ್ದು ಮುಟ್ಟಲೇ ಕರಿಯರಯ್ಯ, ಪ್ರಾಣದೊಳಗೆ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ, ಕಾಯದೊಳಗೆ ಕಾಯವಿದ್ದು ಬಿಡದು ಬೇರಾಗದು. ಕೂಡಲ ಸಂಗಮದೇವ, ನೀನಿಕ್ಕಿದ ಅಣಕದ ಭೇದವ ಭೇದಿಸಬಾರದಯ್ಯ. ಬಾಹ್ಯ ಪ್ರಪಂಚಗಳ ಬಳಕೆಯನ್ನ ಮಾಡುತ್ತಾ ಅಂತರಂಗದ ಪಂಚೇಂದ್ರಿಯಗಳನ್ನ ಕಡೆಗಣಿಸುವ ಬಗ್ಗೆ ಬಸವಣ್ಣನವರು ಬೆರಗಾಗಿದ್ದಾರೆ. ಅಂತರಂಗ ಮತ್ತು ಬಹಿರಂಗದ ಇಂದ್ರಿಯಗಳನ್ನು ಅರಿತು ಸರಿಯಾಗಿ ಬಳಸದಿರುವುದು ಮಾನವ ಜನ್ಮದ ಸಾರ್ಥಕತೆಯ ಅಪೂರ್ಣತೆಯನ್ನ ಎತ್ತಿ ತೋರುತ್ತದೆ. ಬಾಹ್ಯ ದೃಷ್ಟಿಗೆ ಗೋಚರಿಸುವಂತಹ ಜಗತ್ತಿಗಿಂತಲೂ ವಿಭಿನ್ನ ವಿಶಿಷ್ಟ ವಿಶಾಲ ಜಗತ್ತನ್ನ ಅಂತರ್ಮುಖಿಯಾಗಿ ನೋಡಬಹುದು, ಕೇಳಬಹುದು, ವಾಸಿಸಬಹುದು, ರುಚಿಸಬಹುದು, ಮುಟ್ಟಿ ಅನುಭವಿಸಬಹುದು. ನಮ್ಮ ಕಾಯದೊಳಗೆ ಇರುವ ಈ ಸತ್ಯ ದರ್ಶನ ಸರ್ವರಿಗೂ ಸಾಧ್ಯವಿರುವುದನ್ನ ಶರಣರು ತೋರಿದ್ದಾರೆ. ಆ ಪ್ರಪಂಚದ ಪ್ರವೇಶ ದ್ವಾರವೇ ಇಷ್ಟಲಿಂಗ ಕಣ್ಣೊಳಗಿನ ಕಣ್ಣು ತೋರುವ ದರ್ಪಣವಿದು. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿಯಿದ್ದು ಕೇಳಲೇ ಕರಿಯರಯ್ಯ, ಘ್ರಾಣದೊಳಗೆ ಘ್ರಾಣವಿದ್ದು ವಾಸಿಸಲೇ ಕರಿಯರಯ್ಯ, ಜಿಹ್ವೆಯೊಳಗೆ ಜಿಹ್ವೆಯಿದ್ದು ರುಚಿಸಲೇ ಕರಿಯರಯ್ಯ, ಸ್ಪರ್ಶನದೊಳಗೆ ಸ್ಪರ್ಶನವಿದ್ದು ಮುಟ್ಟಲೇ ಕರಿಯರಯ್ಯ, ಪ್ರಾಣದೊಳಗೆ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ, ಕಾಯದೊಳಗೆ ಕಾಯವಿದ್ದು ಬಿಡದು ಬೇರಾಗದು. ಕೂಡಲ ಸಂಗಮದೇವ, ನೀನಿಕ್ಕಿದ ಅಣಕದ ಭೇದವ ಭೇದಿಸಬಾರದಯ್ಯ, ನೀನಿಕ್ಕಿದ ಅಣಕದ ಭೇದವ ಭೇದಿಸಬಾರದಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.